ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಎಂಟನೇ ಅಧ್ಯಾಯದಲ್ಲಿ ಒಟ್ಟು ಎಂಟು ಶ್ಲೋಕಗಳ ಚಿಂತನೆಯನ್ನು ನಾವು ಮಾಡಿದ್ದೇವೆ. ಇವತ್ತು ಒಂಬತ್ತನೇ ಶ್ಲೋಕದಿಂದ ಅರ್ಥ ಚಿಂತನೆ ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಧಾರ್ಯತೆ ಏನ ವಿಶ್ವಂ ಸದಾ ಜಾದಿಕಂ ವಾರ್ಯತೆ ಶೇಷ ದುಃಖಂ ನಿಜಧ್ಯಾಯಿನಾಂ ಪಾರ್ಯತೆ ಸರ್ವಮನ್ಯೈಃ ನ ಯತ್ ಪಾರ್ಯತೆ ಕಾರ್ಯತೆ ಚಾಖಿಲಂ ಸರ್ವಭೂತೈಃ ಸದಾ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡನಂ. ಈ ಶ್ಲೋಕದಲ್ಲಿಯೂ ಪರಮಾತ್ಮನ ಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ಧಾರ್ಯತೆ ಏನ ವಿಶ್ವಂ ಸದಾ ಜಾದಿಕಂ ಅಂತ. ಏನ ಅಂದ್ರೆ ಯಾವ ವಾಸುದೇವ ರೂಪಿಯಾದಂತಹ ಪರಮಾತ್ಮನಿಂದ, ಸದಾ ಅಂದ್ರೆ ಎಲ್ಲ ಕಾಲದಲ್ಲಿಯೂ ಕೂಡ, ಅಜಾದಿಕಂ ವಿಶ್ವಂ ಧಾರ್ಯತೆ. ಅಜ ಅಂದ್ರೆ ಬ್ರಹ್ಮದೇವರು, ಅಜಾದಿಕಂ ಅಂತ ಹೇಳಿದ್ರೆ ಬ್ರಹ್ಮದೇವರೇ ಮೊದಲಾದಂತಹ ಇಡೀ ಜಗತ್ತು, ಇಡೀ ಜಗತ್ತು ವಿಶ್ವ ಅದೇನಾಗಿರುತ್ತೆ, ವಿಶ್ವ ಧಾರ್ಯತೆ ಧರಿಸಲ್ಪಟ್ಟಿದೆ ಅಂತ. ಅಂದ್ರೆ ಧೃಂಗ್ ಅವಸ್ಥಾನೆ ಅಂತ ಧಾತು. ಅಂದ್ರೆ ಇಡೀ ಜಗತ್ತಿನ ಅಸ್ತಿತ್ವಕ್ಕೆ ಪ್ರಧಾನ ಕಾರಣ ಅದು ಪರಮಾತ್ಮ. ಅವನು ಎಲ್ಲದರಲ್ಲಿಯೂ ಎಲ್ಲದರ ಹೊರಗೂ ಮತ್ತು ಒಳಗಡೆ ನಿಂತುಕೊಂಡು ಇಡೀ ಜಗತ್ತನ್ನು ಧರಿಸಿದ್ದಾನೆ ಅಂತ ಅರ್ಥ. ಹಾಗಾಗಿ ಧಾರ್ಯತೆ ಏನ ವಿಶ್ವಂ ಸದಾ ಜಾದಿಕಂ.
ಅದೇ ರೀತಿಯಾಗಿ ವಾರ್ಯತೆ ಅಶೇಷ ದುಃಖಂ ನಿಜಧ್ಯಾಯಿನಾಂ ಅಂತ. ನಿಜಧ್ಯಾಯಿನಾಂ ಅಂದ್ರೆ ಯಾರು ಪರಮಾತ್ಮನ ಸ್ವರೂಪವನ್ನು, ನಿಜ ಅಂದ್ರೆ ತನ್ನದ್ದು ಅಂತ, ತನ್ನ ಸ್ವರೂಪವನ್ನು ಯಾರು ನಿರಂತರವಾಗಿ ಹೃದಯದಲ್ಲಿ ಧ್ಯಾನ ಮಾಡ್ತಾರೋ ಅಂತಹ ಭಕ್ತರ ಅಶೇಷ ದುಃಖಂ ವಾರ್ಯತೆ, ಸಮಸ್ತ ದುಃಖವನ್ನು, ಅವರ ಎಲ್ಲ ವಿಧವಾದಂತಹ ದುಃಖಗಳನ್ನು ಕೂಡ ಪರಮಾತ್ಮ ನಿವಾರಣೆ ಮಾಡ್ತಾನೆ, ಪರಿಹಾರ ಮಾಡ್ತಾನೆ ಅಂತ. ಅದೇ ರೀತಿಯಾಗಿ ಅನ್ಯೈಹಿ ಯತ್ಕಾರ್ಯಂ ನಪಾರ್ಯತೆ. ಅನ್ಯೈಹಿ ಅಂದ್ರೆ ಬೇರೆಯವರಿಂದ ಅಂತ, ಅಂದ್ರೆ ಬ್ರಹ್ಮರುದ್ರಾದಿ ದೇವಾನು ದೇವತೆಗಳಿಂದಲೂ ಕೂಡ ಯಾವ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲವೋ ಆ ಎಲ್ಲ ಕಾರ್ಯವನ್ನು ಕೂಡ ಪರಮಾತ್ಮ ಏನ್ ಮಾಡ್ತಾನೆ, ಪಾರ್ಯತೆ ಅಂದ್ರೆ ಮಾಡಿ ಮುಗಿಸ್ತಾನೆ, ಸಮಾಪ್ತಿಗೊಳಿಸ್ತಾನೆ ಅಂತ. ಅಂತಹ ಪರಮಾತ್ಮ ಸದಾ ಕಾರ್ಯತೆ ಸಾಕಿಲಂ ಸರ್ವಭೂತೈ ಸದಾ ಅಂತ ಅಂತಹ ಪರಮಾತ್ಮ ಸರ್ವಭೂತೈಹಿ ಅಂದ್ರೆ ಎಲ್ಲ ಜೀವ ಎಲ್ಲ ಜೀವರಿಂದ ಅವರವರಿಗೆ ಯೋಗ್ಯವಾದಂತಹ ಕರ್ಮ. ಅಖಿಲಂಚ ಅಂದ್ರೆ ಒಬ್ಬೊಬ್ಬರು ಒಂದೊಂದು ಕಾರ್ಯವನ್ನು ಮಾಡ್ತಾರೆ. ಬ್ರಹ್ಮದೇವರು ಸೃಷ್ಟಿಯ ಕಾರ್ಯ, ರುದ್ರನು ಸಂಹಾರದ ಕಾರ್ಯ, ನಾವು ಉಳಿದ ಜೀವರೆಲ್ಲ ನಮಗೆ ನಮಗೆ ಯೋಗ್ಯವಾದಂತಹ ಕಾರ್ಯವನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ಸರ್ವಭೂತೈಹಿ ಎಲ್ಲ ದೇವಾನು ದೇವತೆಗಳಿಂದ ಆರಂಭ ಮಾಡಿ ಸಾಮಾನ್ಯ ಜೀವರವರೆಗೂ ಕೂಡ ಅವರವರಿಗೆ ಯೋಗ್ಯವಾದಂತಹ ಕಾರ್ಯವನ್ನು, ಕೆಲಸಗಳನ್ನು ಮಾಡಿಸುವವನು ಪರಮಾತ್ಮ. ಕಾರ್ಯತೆ ಮಾಡಿಸುತ್ತಾನೋ ಅಂತಹ ದೇವತಾ ಮಂಡಲ ಅಖಂಡ ಮಂಡನಂ ವಾಸುದೇವಂ ಪ್ರೀಣಯಾಮಃ. ದೇವತೆಗಳ ಗುಂಪಿಗೆ ನಾಯಕನಾಗಿರುವಂತಹ ಪರಮಾತ್ಮನನ್ನು ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟು. ಧಾರ್ಯತೆ ಏನ ವಿಶ್ವಂ ಸದಾ ಜಾದಿಕಂ, ಇಡೀ ಜಗತ್ತನ್ನು ಯಾವಾಗಲೂ ಕೂಡ ಧಾರಣೆ ಮಾಡಿರುವವನು, ಅದರ ಒಳಗಡೆ ಮತ್ತು ಹೊರಗಡೆ ನಿಂತುಕೊಂಡು ಇಡೀ ಜಗತ್ತನ್ನು ಧಾರಣೆ ಮಾಡಿದಂಥವನು ಪರಮಾತ್ಮ. ಮಹಾಭಾರತದ ತಾತ್ಪರ್ಯ ನಿರ್ಣಯದಲ್ಲಿ ಮಯಾಖಿಲಂ ಧಾರ್ಯತೆ ಸರ್ವದೈವ ಅಂತ ಪರಮಾತ್ಮನೇ ಹೇಳುವಂತೆ ಇಡೀ ಜಗತ್ತನ್ನು ನಾನು ಧಾರಣೆ ಮಾಡಿದ್ದ ಮಾಡಿದ್ದೇನೆ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿಯಾಗಿ ವಾರ್ಯತೆ ಅಶೇಷ ದುಃಖಂ ನಿಜ ಧ್ಯಾಯಿನಂ, ಪರಮಾತ್ಮ ಅವನ ಸ್ವರೂಪವನ್ನು ಯಾರು ನಿರಂತರವಾಗಿ ಧ್ಯಾನ ಮಾಡ್ತಾರೋ, ವಿಶೇಷವಾಗಿ ಬಿಂಬರೂಪ, ಅವರವರಿಗೆ ಇರುವಂತಹ ಬಿಂಬರೂಪವನ್ನು ಯಾರು ವಿಶೇಷವಾಗಿ ಧ್ಯಾನ ಮಾಡ್ತಾರೋ ಅಂತಹ ಧ್ಯಾನ ಮಾಡುವವರಿಗೆ ಅವರ ಎಲ್ಲ ವಿಧವಾದಂತಹ ದುಃಖವನ್ನು ಕೂಡ ಪರಿಹಾರ ಮಾಡಿ ಪರಮಾತ್ಮವರಿಗೆ ಮೋಕ್ಷವನ್ನೇ ಕೊಡ್ತಾನೆ ಎಂಬುದಾಗಿ ಹೇಳ್ತಾರೆ.
ಅದೇ ರೀತಿಯಾಗಿ ಪಾರ್ಯತೆ ಸರ್ವಂ ಅನ್ಯೇರ್ನ ಯತ್ ಪಾರ್ಯತೆ. ಪಾರ್ಯತೆ ಶಬ್ದಕ್ಕರ್ಥ ಪೂರ್ತಿಗೊಳಿಸೋದು ಅಂತ. ಅಂದ್ರೆ ಇಡೀ ಜಗತ್ತಿನಲ್ಲಿ ಬ್ರಹ್ಮರುದ್ರಾದಿ ದೇವಾನುದೇವತೆಗಳಿಂದಲೂ ಕೂಡ ಪೂರ್ತಿ ಮಾಡಲಿಕ್ಕೆ ಆಗದೇ ಇರುವಂತಹ ಕಾರ್ಯಗಳನ್ನು ಮಾಡುವಂಥವನು ಪರಮಾತ್ಮ ಅಂತ. ಅಂತಹ ಪರಮಾತ್ಮ ಕಾರ್ಯತೆ ಚಾಖಿಲಂ ಸರ್ವಭೂತೈ ಸದಾ ಅಂತ ಎಲ್ಲ ಜೀವರ ಒಳಗಡೆ ಇದ್ದುಕೊಂಡು ಅವರವರಿಗೆ ಯೋಗ್ಯವಾದಂತಹ ಕಾರ್ಯಗಳನ್ನು ಮಾಡಿಸುವವನು ಪರಮಾತ್ಮ. ಯಾಕೆಂದ್ರೆ ಮಾಡುವಂತಹ ಸ್ವಾತಂತ್ರ್ಯವೂ ಅವರಿಗಿಲ್ಲ. ಹಾಗಾಗಿ ಅವರೊಳಗಡೆ ನಿಂತುಕೊಂಡು, ನಮ್ಮೆಲ್ಲರ ಒಳಗಡೆ ನಿಂತುಕೊಂಡು ಎಲ್ಲ ವಿಧವಾದಂತಹ ಕಾರ್ಯವನ್ನು ಮಾಡಿಸುವಂತಹ ವಾಸುದೇವ ರೂಪಿಯಾದಂತಹ ಪರಮಾತ್ಮನನ್ನ ನಾವು ಪ್ರೀತಿಗೊಳಿಸೋಣ, ಅವನು ಹೇಳಿದಂತೆ ನಡೆಯೋಣ ಎಂಬುದಾಗಿ ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ ಹತ್ತನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸರ್ವ ಪಾಪಾನಿ ಯತ್ ಸಂಸ್ಮೃತೇಃ ಸಂಕ್ಷಯಂ ಸರ್ವದಾ ಯಾಂತಿ ಭಕ್ತ್ಯಾ ವಿಶುದ್ಧಾತ್ಮನಾಂ ಶರ್ವ ಗುರ್ವಾದಿ ಗೀರ್ವಾಣ ಸಂಸ್ಥಾನದಃ ಕುರ್ವತೆ ಕರ್ಮ ಯತ್ ಪ್ರೀತಯೇ ಸಜ್ಜನಾಃ. ಪ್ರೀಣಯಾಮಃ ವಾಸುದೇವಂ ದೇವತಾ ಮಂಡಲಾಖಂಡ ಮಂಡನಂ. ಮೊದಲನೇದ್ದು ಸರ್ವ ಪಾಪಾನಿ ಯತ್ ಸಂಸ್ಮೃತೇಃ ಸಂಕ್ಷಯಂ ಅಂತ. ಅಂದರೆ ಯಾರು ಭಕ್ತಿಯಿಂದ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಿ ವಿಶುದ್ಧಾತ್ಮನ, ಆತ್ಮ ಅಂತ ಹೇಳಿ ಇಲ್ಲಿ ಮನಸ್ಸು, ಅಂತಃಕರಣ ಅಂತ ಅರ್ಥ. ಪರಮಾತ್ಮನಲ್ಲಿ ನಿರಂತರವಾಗಿ ಭಕ್ತಿಯನ್ನು ಮಾಡಿ ಯಾರ ಮನಸ್ಸು ಎಂಬುದು ವಿಶುದ್ಧ ಪರಿಶುದ್ಧವಾಗಿ ಇರುತ್ತೋ ಅಂತಹ ಪರಿಶುದ್ಧ ಮನಸ್ಸುಳ್ಳಂಥವರು ಅವರೇನ್ ಮಾಡ್ತಾರೆ, ಸರ್ವದ ಅಂದ್ರೆ ಯಾವಾಗಲೂ ಯತ್ ಸಂಸ್ಮೃತೇಹೆ, ಸಂಸ್ಮೃತಿ ಅಂತ ಹೇಳಿದ್ರೆ ಸ್ಮರಣ ಅಂತ, ಯತ ಅಂತ ಹೇಳಿದ್ರೆ ಯಾವ ಪರಮಾತ್ಮನನ್ನು ನಿರಂತರವಾಗಿ ಸ್ಮರಣೆ ಮಾಡ್ತಾ ಇರ್ತಾರೆ, ಆ ರೀತಿಯಾಗಿ ಪರಿಶುದ್ಧವಾದಂತಹ ಮನಸ್ಸಿನಿಂದ ನಿರಂತರವಾಗಿ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರ್ತಾರೆ. ಅದರಿಂದಾಗಿ ಸರ್ವ ಪಾಪಾನಿ ಸಂಕ್ಷಯಂ ಯಾಂತಿ ಅಂತ, ಅಂದ್ರೆ ಅವರ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ಸಂಕ್ಷಯಂ, ಕ್ಷಯಂ ಅಂತ ಹೇಳಿದ್ರೆ ನಾಶ, ಸಂಕ್ಷಯಂ ಅಂತ ಹೇಳಿದ್ರೆ ಪರಿಪೂರ್ಣವಾಗಿ ಆ ಎಲ್ಲ ಪಾಪಗಳು ಕೂಡ ನಾಶ ಆಗ್ತವೆ, ವಿನಾಶವಾಗ್ತವೆ ಅಂತ. ಹೀಗೆ ಶರ್ವ ಗುರುವಾದಿ ಗೀರ್ವಾಣ ಸಂಸ್ಥಾನದಃ ಅಂತ. ಶರ್ವ ಅಂದ್ರೆ ಮಹಾರುದ್ರದೇವರು, ಗುರು ಅಂದ್ರೆ ಬೃಹಸ್ಪತಿ. ಇಂತಹ ಮಹಾರುದ್ರದೇವರು, ಬೃಹಸ್ಪತಿ ಇವರೇ ಮೊದಲಾದಂತಹ ಗೀರ್ವಾಣ, ಗೀರ್ವಾಣ ಅಂದ್ರೆ ದೇವತೆಗಳು, ಎಲ್ಲ ದೇವಾನುದೇವತೆಗಳಿಗೆ ಮಹಾರುದ್ರದೇವರು, ಬೃಹಸ್ಪತ್ಯಾಚಾರ್ಯರು, ಬ್ರಹ್ಮದೇವರು ಮೊದಲಾದಂತಹ ಎಲ್ಲ ದೇವಾನುದೇವತೆಗಳಿಗೂ ಕೂಡ ಸಂಸ್ಥಾನದಃ ಅಂತ. ಸ್ಥಾನ ಅಂದ್ರೆ ಕೇವಲ ಸ್ಥಾನ, ಸಂಸ್ಥಾನ ಅಂದ್ರೆ ಅವರಿಗೆ ಅವರವರ ಲೋಕದಲ್ಲಿ ಒಳ್ಳೆ ಗಟ್ಟಿಯಾದಂತಹ ಸ್ಥಾನ, ಅದೇ ರೀತಿಯಾಗಿ ಮುಂದೆ ಮೋಕ್ಷ, ಹೀಗೆ ಇವೆಲ್ಲವನ್ನೂ ಕೂಡ ದಯಪಾಲಿಸುವಂಥವನು ಪರಮಾತ್ಮ. ಮತ್ತೆ ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನಾಹ ಅಂದ್ರೆ ಸಜ್ಜನರಾದಂಥವರು, ಜ್ಞಾನಿಗಳಾದಂಥವರು ತಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳನ್ನು, ಕರ್ಮ ಎರಡು ರೀ ವಿಧ, ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ ಅಂತ. ನಿತ್ಯ ಕರ್ಮ ಅಂತ ಹೇಳಿದ್ರೆ ದೇವರ ಪೂಜೆ, ಸಂಧ್ಯಾ ವಂದನೆ, ವೈಶ್ವದೇವ, ಬಲಿಹರಣ ಇತ್ಯಾದಿಗಳು ನಿತ್ಯ ಕರ್ಮಗಳು. ನೈಮಿತ್ತಿಕ ಅಂದ್ರೆ ವಿಶೇಷ ಸಂದರ್ಭದಲ್ಲಿ ಬರುವಂಥವುಗಳು, ಕಾರ್ತೀಕ ಸ್ನಾನ, ಮಾಘ ಸ್ನಾನ, ವೈಶಾಖ ಸ್ನಾನ, ಏಕಾದಶಿ ಇವೆಲ್ಲವೂ ಕೂಡ ನೈಮಿತ್ತಿಕ, ಆಯಾ ದಿನಗಳಲ್ಲಿ ಆಯಾ ಮಾಸಗಳಲ್ಲಿ ಮಾಡುವಂತಹ ಕಾರ್ಯಗಳು, ಒಂದು ನಿಮಿತ್ತವಾಗಿ ಮಾಡುವಂತಹ ಕಾರ್ಯಗಳು ಅಂತ. ಹಾಗೆ ನಿತ್ಯ ಕರ್ಮ ಮತ್ತು ನೈಮಿತ್ತಿಕ ಕರ್ಮ ಎರಡೂ ಕರ್ಮಗಳನ್ನು ಕೂಡ, ಎರಡೂ ವಿಧವಾದಂತಹ ಕರ್ಮಗಳನ್ನು ಕೂಡ ಅವರೇನ್ ಮಾಡ್ತಾರೆ, ಯತ್ ಪ್ರೀತಯೇ ಸಜ್ಜನಾಹ ಅಂತ ಪರಮಾತ್ಮನ ಪ್ರೀತಿಗೋಸ್ಕರನೇ ಮಾಡ್ತಾರೆ. ನಿಷ್ಕಾಮ ಭಕ್ತಿಯಿಂದಾಗಿ ಅವರು ಪರಮಾತ್ಮನ ಹತ್ತಿರವೂ ಕೂಡ ಏನನ್ನು ಬೇಡದೇನೆ ತಾವು ಮಾಡುವಂತಹ ಕರ್ಮ ಅದು ತಮ್ಮ ಕರ್ತವ್ಯ, ಅದರಿಂದ ಪರಮಾತ್ಮ ಪ್ರೀತನಾಗಲಿ ಎಂಬಂತಹ ಉದ್ದೇಶದಿಂದಾಗಿ ಮಾಡ್ತಾರೆ. ಅಂತಹ ಪರಮಾತ್ಮನ ಪ್ರೀತಿಗೋಸ್ಕರ ಮಾಡ್ತಾರೆ. ಅಂತಹ ಪರಮಾತ್ಮನನ್ನು ನಾವು ಪ್ರೀತಿಗೊಳಿಸೋಣ ಎಂಬುದಾಗಿ ಆಚಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು: ಪರಮಾತ್ಮ ತನ್ನ ಸ್ಮರಣೆಯಿಂದಲೇನೆ ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ನಾಶ ಮಾಡ್ತಾನೆ ಅಂತ. ಕೃಷ್ಣಾಮೃತ ಮಹಾರ್ಣವದಲ್ಲಿ ಆಚಾರ್ಯರೇ ಒಂದು ಮಾತು ಹೇಳ್ತಾರೆ, ಸ್ಮರಣಾದೇವ ಕೃಷ್ಣಸ್ಯ ಪಾಪ ಸಂಘಾತ ಪಂಜರಃ ಶತಧಾ ಭೇದಮಾಯಾತಿ ಗಿರಿರ್ ವಜ್ರ ಯಥ್ ವಜ್ರಹತೋ ಯಥಾ ಅಂತ.
ಕೃಷ್ಣನ ಪರಮಾತ್ಮನ ಸ್ಮರಣೆಯಿಂದಾಗಿಯೇನೆ ನಾವೆಲ್ಲರೂ ಕೂಡ ಒಂದು ಪಂಜರದಲ್ಲಿ ಪಕ್ಷಿ ಇದ್ದಂತೆ ಬಂಧನವಾಗಿ ಬಿಟ್ಟಿದ್ದೇವೆ. ಅಂತಹ ಪರಮಾತ್ಮನ ಸ್ಮರಣೆಯಿಂದಾಗಿ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ಶತಧಾ ಭೇದಮಾಯಾತಿ, ನೂರು ಹೋಳಾಗಿ ಹೋಗಿಬಿಡುತ್ತೆ. ಹೇಗೆ ಅಂದ್ರೆ ಗಿರಿರ್ ವಜ್ರ ಹತೋಯತ ಅಂತ, ವಜ್ರಾಯುಧದಿಂದಾಗಿ ಪರ್ವತಕ್ಕೆ ಹೊಡೆದರೆ ಹೇಗೆ ಆ ಪರ್ವತ ಹೋಳಾಗಿ ಹೋಗುತ್ತೋ ಹಾಗೆ ಪರಮಾತ್ಮನ ಸ್ಮರಣೆಯಿಂದಾಗಿ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ನಾಶವಾಗಿ ಹೋಗುತ್ತೆ ಎಂಬುದಾಗಿ ಹೇಳ್ತಾರೆ. ಇನ್ನೊಂದು ಕಡೆ ಕೃಷ್ಣ ಮಹಾರ್ಣವದಲ್ಲಿ ಹೇಳ್ತಾರೆ, ನಾಮ್ನೋಸ್ತಿ ಯಾವತೀ ಶಕ್ತಿ ಪಾಪ ನಿರ್ಹರಣೆ ಹರೇಹೇ ತಾವತ್ ಕರ್ತುಂ ನ ಶಕ್ನೋತಿ ಪಾತಕಂ ಪಾತಕೀ ಜನಃ ಅಂತ. ಪರಮಾತ್ಮನ ನಾಮಸ್ಮರಣೆಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ಆ ಪರಮಾತ್ಮನ ನಾಮಸ್ಮರಣೆ ಎಷ್ಟು ಪಾಪಗಳನ್ನು ನಾಶ ಮಾಡುತ್ತೋ ಅಷ್ಟು ಪಾಪಗಳನ್ನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಷ್ಟು ಮಹತ್ವವನ್ನು ಪರಮಾತ್ಮನ ನಾಮಸ್ಮರಣೆಗೆ ಹೇಳ್ತಾರೆ. ಇಷ್ಟೆಲ್ಲ ಅಂಶಗಳನ್ನು ಆಚಾರ್ಯರು ಸರ್ವ ಪಾಪಾನಿ, ಪರಮಾತ್ಮನ ನಾಮಸ್ಮರಣೆಯಿಂದಾಗಿ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ನಾಶ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಅದು ಹೇಗೆ ಮಾಡಬೇಕು? ಭಕ್ತ್ಯಾ ವಿಶುದ್ಧಾತ್ಮನಂ. ಸುಮ್ಮ ಸುಮ್ಮನೆ ಪರಮಾತ್ಮನ ನಾಮಸ್ಮರಣೆ ಮಾಡಿದರೆ ಸಕಲ ಪಾಪಗಳು ನಾಶ ಆಗೋದಿಲ್ಲ. ಮತ್ತೆ ಹೇಗೆ ಮಾಡಬೇಕು? ಭಕ್ತಿಯ ವಿಶುದ್ಧಾತ್ಮನಾಂ ಸರ್ವದ. ಒಂದು ಪ್ರಧಾನವಾಗಿ ಭಕ್ತಿ ಎಂಬುದು ಇರಬೇಕು. ಪರಮಾತ್ಮ ಗೀತೆಯಲ್ಲಿ ಹೇಳುವಂತೆ ಅಭಕ್ತ್ಯೋದಾಹೃತಂ ನೈವ ಫಲದಾತೃ ಭವಿಷ್ಯತಿ ಅಂತ, ಭಕ್ತಿ ಇಲ್ಲದೆ ಮಾಡಿದಂತಹ ಯಾವ ಕರ್ಮವೂ ಕೂಡ ನಮಗೆ ಫಲವನ್ನು ಕೊಡ್ಲಿಕ್ಕೆ ನೈವ, ಇಂಪಾಸಿಬಲ್, ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಮೊದಲು ಭಕ್ತಿ ಇರಬೇಕು. ಅದೇ ರೀತಿಯಾಗಿ ವಿಶುದ್ಧಾತ್ಮನ ಅಂತಃಕರಣ, ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸಿನಲ್ಲಿ ಕಾಮಕ್ರೋಧಾದಿಗಳನ್ನು ತುಂಬಿಕೊಂಡು ಮಾಡಿದರೆ ಪ್ರಯೋಜನ ಇಲ್ಲ. ಹಾಗಾಗಿ ಮನಸ್ಸು ಶುದ್ಧವಾಗಿರಬೇಕು. ಮತ್ತೆ ನಾಮಸ್ಮರಣೆ ಅದು ನಿರಂತರವಾಗಿ ಇರಬೇಕು. ಆ ರೀತಿಯಾಗಿ ಯಾರು ಮಾಡ್ತಾರೋ ಅವರ ಪಾಪಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ. ಅದೇ ರೀತಿಯಾಗಿ ಶರ್ವ ಗುರುವಾದಿ ಗೀರ್ವಾಣ ಸಂಸ್ಥಾನದ ದೇವಾನುದೇವತೆಗಳಿಗೆ ಅವರವರ ಸ್ಥಾನವನ್ನು ಕೊಟ್ಟಂಥವನು ಪರಮಾತ್ಮ. ವಿಶೇಷವಾಗಿ ಸಜ್ಜನರಾದಂಥವರು, ಜ್ಞಾನಿಗಳಾದಂಥವರು ತಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳನ್ನು ಕೂಡ ಪರಮಾತ್ಮ ಪ್ರೀತನಾಗಲಿ ಎಂಬಂತಹ ಉದ್ದೇಶದಿಂದಾಗಿಯೇ ಮಾಡ್ತಾರೆ ಅಂತ. ಹಾಗಾಗಿ ನಾವು ಕೂಡ ಆ ಪರಮಾತ್ಮ ಪ್ರೀತನಾಗಲಿ ಎಂಬಂತಹ ಉದ್ದೇಶದಿಂದಾಗಿ ಆ ಕರ್ಮಗಳನ್ನು ಮಾಡಿದಾಗ ಅದರಿಂದಾಗಿ ಪರಮಾತ್ಮ ಪ್ರೀತನಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಅಂತಹ ಪರಮಾತ್ಮನನ್ನು ನಾವು ಪ್ರೀಣಯಾಮಹ, ಪ್ರೀತಿಗೊಳಿಸೋಣ ಅವನ ಮನಸ್ಸಿಗೆ. ವಿಷೇಮ ದೇವಹಿತಂ ಯದಾಯುಹು ಅಂತ ಪರಮಾತ್ಮ ಮೆಚ್ಚುವಂತೆ, ಪರಮಾತ್ಮ ಹೇಳಿದಂತೆ ನಮ್ಮ ಜೀವನವನ್ನು ನಡೆಸೋಣ ಎಂಬುದಾಗಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ ಹನ್ನೊಂದನೇ ಶ್ಲೋಕ. ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜರಃ ಸರ್ವದೈವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾಜಾದಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಅಖಂಡ ಮಂಡನಂ. ಇದು ಒಳ್ಳೆಯ ಪ್ರಸಿದ್ಧವಾದಂತಹ ಶ್ಲೋಕ. ಸಾಮಾನ್ಯವಾಗಿ ಯಾವುದೇ ಒಂದು ಸತ್ಕರ್ಮಗಳನ್ನು ಮಾಡಿದ ಮೇಲೆ ಹೇಳುವಂತಹ ಶ್ಲೋಕ. ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರೆ ಆ ಕರ್ಮ ಎಂಬುದು ನಮಗೆ ಅಕ್ಷಯ ಫಲವನ್ನು ಕೊಡುತ್ತೆ ಎಂಬುದಾಗಿ ತಿಳಿಸುವಂತಹ ಶ್ಲೋಕ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ. ಯಸ್ಮಿನ್ ಪರೆ ಅಂದ್ರೆ ಯಾವ ಸರ್ವೋತ್ತಮನಾದಂತಹ ಪರಮಾತ್ಮನಲ್ಲಿ ಸ್ವರ್ಪಿತಂ, ಅರ್ಪಿತಂ ಅಂತ ಸಮರ್ಪಣೆ ಮಾಡಿದ್ದು ಅಂತ. ಸ್ವರ್ಪಿತಂ ಅಂತ ಹೇಳಿದ್ರೆ ಚೆನ್ನಾಗಿ ಅನುಸಂಧಾನಪೂರ್ವಕವಾಗಿ ಸಮರ್ ಸಮರ್ಪಣೆ ಮಾಡಿದ್ದು. ಕರ್ಮ ಅಂದ್ರೆ ನಾವು ಮಾಡಿದಂತಹ ಕರ್ಮ, ಯಜ್ಞ, ಯಾವುದೇ ಕರ್ಮ ಆಗಲಿ, ಯಜ್ಞಯಾಗಾದಿ ಕರ್ಮಗಳು, ಎಲ್ಲ ಕರ್ಮಗಳು ಕೂಡ ಅದೇನಾಗುತ್ತೆ, ಅಕ್ಷಯಂ ಭವತಿ. ಅಂದ್ರೆ ಕ್ಷಯ ಅಂದ್ರೆ ನಾಶ, ಅದು ಅಕ್ಷಯವಾಗುತ್ತೆ. ಅರ್ಥಾತ್ ನಾಶವಿಲ್ಲದೆ ಇರುವಂತಹ ಮೋಕ್ಷ ಎಂಬಂತಹ ಫಲವನ್ನೇ ಆ ಕರ್ಮಗಳು ನಮಗೆ ತಂದು ಕೊಡ್ತಾವೆ ಅಂತ. ಅದೇ ರೀತಿಯಾಗಿ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ, ಭಕ್ತಿಯಿಂದಾಗಿ ನಾಮ, ಎನ್ನಾಮ, ಆ ಪರಮಾತ್ಮನ ನಾಮವನ್ನು ಭಕ್ತಿಯಿಂದಾಗಿ ಉಚ್ಚಾರಣೆ ಮಾಡೋದರಿಂದ, ರಾಮ ಕೃಷ್ಣ ಹರಿ ವೇದವ್ಯಾಸ ಅಂತ ಆ ಪರಮಾತ್ಮನ ನಾಮವನ್ನು ಭಕ್ತಿಯಿಂದ ಉಚ್ಚಾರಣೆ ಮಾಡೋದರಿಂದಾಗಿ ದುಃಖಾನಿ ಪ್ರಕ್ಷಯಂ ಯಾಂತಿ, ನಮ್ಮ ಎಲ್ಲ ವಿಧವಾದಂತಹ ದುಃಖಗಳು ಕ್ಲೇಶಗಳು ಎಲ್ಲವೂ ಕೂಡ ಪ್ರಕ್ಷಯಂ ಯಾಂತಿ. ಕ್ಷಯ ಅಂದ್ರೆ ನಾಶ, ಪ್ರಕ್ಷಯಂ ಅಂದ್ರೆ ಚೆನ್ನಾಗಿ ಅವು ಎಲ್ಲವೂ ಕೂಡ ನಾಶವಾಗ್ತವೆ ಅಂತ. ಅಂತಹ ಅಕ್ಷರಃ ಯೋಜರಃ, ಅಕ್ಷರಃ ಅಂದ್ರೆ ಕ್ಷರ ಅಂದ್ರೆ ನಾಶ, ಪರಮಾತ್ಮ ಅಕ್ಷರ ನಾಶ ಇಲ್ಲದೆ ಇರುವಂಥವನು ಅಂತ. ಅದೇ ರೀತಿಯಾಗಿ ಯಹ ಅಜರಹ, ಅಜರಹ ಅಂತ ಹೇಳಿದ್ರೆ ಜರ ಅಂದ್ರೆ ಮುಪ್ಪು, ವಯಸ್ಸಾಗುವುದು ಅಂತ. ಅಜರಹ ಅಂತ ಹೇಳಿದ್ರೆ ವಯಸ್ಸಾಗದೇ ಇರುವವನು, ಮುಪ್ಪು ಇಲ್ಲದೆ ಇರುವವನು ಅಂತ. ಅದೇ ರೀತಿಯಾಗಿ ಸರ್ವದಾ ಅಮೃತಃ, ಪರಮಾತ್ಮ ಅವನು ಯಾವಾಗಲೂ ಕೂಡ ಮುಕ್ತನಾಗಿರೋ, ನಿತ್ಯ ಮುಕ್ತ ಅವನು ಪರಮಾತ್ಮ. ಪರಮಾತ್ಮನ ಹೆಂಡತಿಯಾದಂತಹ ಲಕ್ಷ್ಮೀದೇವಿಯೇ ನಿತ್ಯ ಮುಕ್ತಳು. ಪರಮಾತ್ಮ ಯಾವಾಗಲೂ ಕೂಡ ಅಮೃತಃ, ಹುಟ್ಟು ಸಾವು ಇದ್ಯಾವುದರ ಜಂಜಾಟವೇ ಇಲ್ಲದೆ ನಿರಂತರವಾಗಿ ಸುಖ ಸ್ವರೂಪಿಯಾಗಿ ಇರುವಂಥವನು, ಸರ್ವದಾ ಅಮೃತಃ. ಅಂತಹ ಪರಮಾತ್ಮ ಅಜಾದಿಕಂ ವಿಶ್ವಂ ಸದಾ ಯಸ್ಯ ಕುಕ್ಷಿಗಂ. ಅಜ ಅಂದ್ರೆ ಚತುರ್ಮುಖ ಬ್ರಹ್ಮದೇವರು, ಬ್ರಹ್ಮದೇವರೇ ಮೊದಲಾದಂತಹ ಸಮಸ್ತ ವಿಶ್ವವೂ ಕೂಡ ಯಾವ ಪರಮಾತ್ಮನ ಹೊಟ್ಟೆಯಲ್ಲಿದೆಯೋ ಅಂತಹ ದೇವತಾ ಮಂಡಲ ಅಖಂಡ ಮಂಡನಂ ವಾಸುದೇವಂ ಪ್ರೀಣಯಾಮಃ, ದೇವತೆಗಳ ಗುಂಪಿಗೆ ಭೂಷಣವಾಗಿರುವಂತಹ ವಾಸುದೇವನನ್ನು ಪ್ರೀಣಯಾಮಃ, ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಅಂತ. ಪರ ಅಂದ್ರೆ ಸರ್ವೋತ್ತಮ ಅಂತ. ಸರ್ವೋತ್ತಮನಾದಂತಹ ಪರಮಾತ್ಮನಲ್ಲಿ ನಾವು ಯಾವುದೇ ಕರ್ಮಗಳನ್ನು ಸಮರ್ಪಣೆ ಮಾಡಿದರೆ ಅದೇನಾಗುತ್ತೆ, ನಮಗೆ ಅಕ್ಷಯವಾದಂತಹ ಫಲವನ್ನು ಕೊಡುತ್ತೆ ಅಂತ. ಇದರಲ್ಲಿ ಒಂದು ವಿಶೇಷಣ ಕೊಟ್ಟಿದ್ದಾರೆ, ಸ್ವರ್ಪಿತಂ ಅಂತ. ಅರ್ಪಿತಂ ಅಂತ ಹೇಳಿದ್ರೆ ಕೊಟ್ಟಿದ್ದು, ಸಮರ್ಪಣೆ ಮಾಡಿದ್ದು ಅಂತ. ಸಮರ್ಪಿತ ಆ ಸ್ವರ್ಪಿತಂ, ಸು ಪ್ಲಸ್ ಅರ್ಪಿತಂ ಅಂದ್ರೆ ಚೆನ್ನಾಗಿ ಸಮರ್ಪಣೆ ಮಾಡಿದ್ದು ಅಂತ. ಅಂದರೆ ಕೇವಲ ಬಾಯಿ ಮಾತಿನಲ್ಲಿ ಮಾತ್ರ ಶ್ರೀಕೃಷ್ಣಾರ್ಪಣ ಮಸ್ತು ಪರಮಾತ್ಮನೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ ಕೇವಲ ಬಾಯಿ ಮಾತಿನಲ್ಲಿ ಹೇಳೋದಲ್ಲ, ಒಳ್ಳೆ ಅನುಸಂಧಾನ ಪೂರ್ವಕವಾಗಿ ಪ್ರಾರಂಭದಿಂದ ಕರ್ಮ ಯಾವಾಗ ಪ್ರಾರಂಭ ಮಾಡ್ತೀವೋ ಆವಾಗಿನಿಂದಲೂ ಕೂಡ ಪರಮಾತ್ಮ ನಿನ್ನ ಪ್ರೀತಿಗೋಸ್ಕರ ಮಾಡ್ತಾ ಇದ್ದೇನೆ, ನನ್ನ ಒಳಗಡೆ ನಿಂತುಕೊಂಡು ಈ ಒಂದು ಕರ್ಮವನ್ನು ಮಾಡಿಸ್ತಾ ಇರುವವನು ನೀನು, ನೀನೇ ಯಜ್ಞದ ಮಧ್ಯದಲ್ಲಿ ಇದ್ದುಕೊಂಡು ಸ್ವೀಕಾರ ಮಾಡ್ತಾ ಇದ್ದೀಯಾ, ಆಹುತಿಯು ನೀನೇ, ಅಗ್ನಿಯೂ ನೀನೇ, ಇಂಧನವೂ ನೀನೇ, ಪ್ರತಿಯೊಂದು ದ್ರವ್ಯಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ಇದ್ದುಕೊಂಡು ಇದನ್ನು ನೀನೇ ಮಾಡಿಸ್ತಾ ಇದ್ದೀಯಾ ಎಂಬುದಾಗಿ ಒಳ್ಳೆ ಶ್ರೇಷ್ಠವಾದಂತಹ ಅನುಸಂಧಾನದಿಂದಾಗಿ ನಾವು ಯಾವುದೇ ಕರ್ಮಗಳನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರೂ ಕೂಡ ಅದು ಏನಾಗುತ್ತೆ, ಅಕ್ಷಯವಾದಂತಹ ಫಲವನ್ನು ಕೊಡುತ್ತೆ. ಯಾವತ್ತೂ ನಾಶ ಇಲ್ಲದೆ ಇರುವಂತಹ ಫಲವನ್ನು ನಮಗೆ ತಂದುಕೊಡುತ್ತೆ. ಅದೇ ರೀತಿಯಾಗಿ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ, ನಾವು ಹಿಂದೆ ಕೇಳಿದಂತೆ ಯಾವ ಕೃಷ್ಣಾಮೃತ ಮಹಾರ್ಣವ ನಾಮ್ನೋಸ್ತಿ ಯಾವತೀ ಶಕ್ತಿ ಪಾಪ ನಿರಹರಣೆ ಹರೇ ಅಂತ ಪರಮಾತ್ಮನ ನಾಮಸ್ಮರಣೆಯನ್ನು ಭಕ್ತಿಯಿಂದ ಮಾಡುವುದರಿಂದಾಗಿ ನಮ್ಮ ಎಲ್ಲ ವಿಧವಾದಂತಹ ದುಃಖಗಳು ಕೂಡ ನಾಶ ಆಗ್ತವೆ. ಅಂತಹ ಪರಮಾತ್ಮ ಅಕ್ಷರಃ, ನಾಶ ಇಲ್ಲದೆ ಇರುವವನು. ನಾಶ ಮಾತ್ರ ಅಲ್ಲ, ಮುಪ್ಪೇ ಇಲ್ಲದೆ ಇರುವವನು, ವಯಸ್ಸಾಗದೆ ಅಂದ್ರೆ ಆ ವಾರ್ಧಕ್ಯ, ವೃದ್ಧಾಪ್ಯ ಅಂತ ಏನ್ ಹೇಳ್ತೀವಲ್ಲ ಆ ರೀತಿಯಂತಹ ವೃದ್ಧಾಪ್ಯವೇ ಇಲ್ಲದೆ ಇರುವಂತಹ ಸರ್ವದಾ ಏವ ಅಮೃತಃ, ಯಾವಾಗಲೂ ಕೂಡ ಮುಕ್ತನಾಗಿ ಇರುವಂತಹ ಆ ಯಾವ ಪರಮಾತ್ಮ ಅವನು ಇಡೀ ಬ್ರಹ್ಮದೇವರೇ ಮೊದಲಾದಂತಹ ಸಮಸ್ತ ಜಗತ್ತನ್ನು ಕೂಡ ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಂಡು ನಮ್ಮೆಲ್ಲರನ್ನೂ ಕೂಡ ನಿರಂತರವಾಗಿ ರಕ್ಷಣೆ ಮಾಡ್ತಾ ಇದ್ದಾನೆ. ಅಂತಹ ವಾಸುದೇವ ರೂಪಿಯಾದಂತಹ ಪರಮಾತ್ಮನನ್ನು ನಾವು ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳಿ ಕೊನೆಗೆ ಆಚಾರ್ಯರು ನಾವು ಇದನ್ನು ರಚನೆ ಮಾಡಿದ್ದೇವೆ ಅಂತ ಕೊನೆಗೆ ಹೇಳ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ನಂದಿತೀರ್ಥೋರು ಸನ್ನಾಮಿನೋ ನಂದಿನಃ ಸಂದಧಾನಾ ಸದಾ ನಂದದೇವೇ ಮತಿಂ ಮಂದಹಾಸ ಅರುಣ ಅಪಾಂಗದತ್ತೋನ್ನತಿಂ ನಂದಿತಾಶೇಷ ದೇವಾದಿ ವೃಂದಂ ಸದಾ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಅಖಂಡ ಮಂಡನಂ. ಕೊನೆಗೆ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ, ನಂದಿತೀರ್ಥೋರು ಸನ್ನಾಮಿನಃ ಅಂತ. ನಂದಿತೀರ್ಥ ಅಂತ ಹೇಳಿದ್ರೆ ಒಳ್ಳೆಯ ಆನಂದವನ್ನು ಕೊಡುವಂತಹ ಗ್ರಂಥಗಳನ್ನು ರಚನೆ ಮಾಡುವಂತಹ ನಾವು ಯಾರು? ಮಧ್ವಾಚಾರ್ಯರು, ಆನಂದ ತೀರ್ಥ ಅಂತ ಹೆಸರುಳ್ಳಂತಹ ನಾವು ಏನ್ ಮಾಡಿದ್ದೇವೆ? ಆನಂದ ದೇವೆ. ಆನಂದ ದೇವ ಅಂದ್ರೆ ಆನಂದ ಸ್ವರೂಪಿಯಾಗಿರುವಂತಹ ಪರಮಾತ್ಮನಲ್ಲಿ ಮತಿಂ, ನಮ್ಮ ಮನಸ್ಸನ್ನು, ಬುದ್ಧಿಯನ್ನು ಸಂದದಾನಾಹ ಅಂದ್ರೆ ಇಟ್ಟು ನಂದಿನಃ, ನಾವೇನಾಗಿದ್ದೇವೆ, ಆನಂದಶಾಲಿಗಳಾಗಿದ್ದೇವೆ ಅಂತ. ಅಂದ್ರೆ ನಾವು ಆನಂದ ಸ್ವರೂಪಿಯಾದಂತಹ ಪರಮಾತ್ಮನಲ್ಲಿ ಯಾವಾಗಲೂ ಮನಸ್ಸನ್ನು ಇಟ್ಟಿದ್ದೇವೆ, ಆದ್ರಿಂದಾಗಿ ನಾವು ಯಾವಾಗಲೂ ಕೂಡ ಆನಂದವಾಗಿ ಇರ್ತೇವೆ ಅಂತ. ತಮ್ ಯಥಾ ಉಪಾಸತೆ ತಥೈವ ಭವತಿ ಅಂತ. ಪರಮಾತ್ಮನನ್ನು ನಾವು ಯಾವ ರೀತಿಯಾಗಿ ಉಪಾಸನೆ ಮಾಡ್ತೇವೋ ನಮಗೂ ಪರಮಾತ್ಮ ಅದನ್ನೇ ಕೊಡ್ತಾನೆ. ಅವನನ್ನು ಆನಂದ ಸ್ವರೂಪಿ ಅಂತ ಉಪಾಸನೆ ಮಾಡಿದರೆ ನಮಗೆ ಆನಂದವನ್ನು ಕೊಡ್ತಾನೆ, ಸರ್ವಜ್ಞ ಅಂತ ಉಪಾಸನೆ ಮಾಡಿದರೆ ಜ್ಞಾನವನ್ನು ಕೊಡ್ತಾನೆ. ಹೀಗೆ ಅಂತಹ ಆನಂದ ಸ್ವರೂಪಿಯಾದಂತಹ ಪರಮಾತ್ಮನನ್ನು ನಾವು ನಿರಂತರವಾಗಿ ಉಪಾಸನೆ ಮಾಡಿ ನಾವು ಒಳ್ಳೆ ಆನಂದವನ್ನು ಪಡೆದಿದ್ದೇವೆ. ಅಂತಹ ಆನಂದ ತೀರ್ಥರೆಂಬಂತಹ ನಾವು ಮಂದಹಾಸಾರುಣ ಅಪಾಂಗ ದತ್ತೋನ್ನತಿಂ. ಮಂದಹಾಸ ಅಂತ ಹೇಳಿದ್ರೆ ಮಂದಹಾಸ, ಮುಗುಳು ನಗೆ. ಆ ಮುಗುಳು ನಗೆಯಿಂದ ಅರುಣ, ಅರುಣ ಅಂದ್ರೆ ಕೆಂಪು ಬಣ್ಣ ಅಂತ, ಕೆಂಪು ಬಣ್ಣ ಆಗಿರುವಂತಹ ಅಪಾಂಗ, ಅಪಾಂಗ ಅಂದ್ರೆ ಕಡೆಗಣ್ಣಿನ ನೋಟ ಅಂತ ನಾವು ಹಿಂದಿನ ಅಧ್ಯಾಯದಲ್ಲಿ ನೋಡಿದ್ದೇವಲ್ಲ, ಯಸ್ಯ ಅಪಾಂಗಲವ ಮಾತ್ರತ ಊರ್ಜಿತ ಸ ಅಂತ. ಅಂತಹ ಅರುಣ, ಕೆಂಪಾದಂತಹ ಕಡೆಗಣ್ಣಿನ ನೋಟದಿಂದಾಗಿ ದತ್ತೋನ್ನತಿ, ಅವನೇ ಮಾಡಿದ್ದಾನೆ, ಎಲ್ಲರಿಗೂ ಕೂಡ ಉನ್ನತಿಯನ್ನು ಅಂದ್ರೆ ಅವರವರಿಗೆ ಶ್ರೇಷ್ಠತೆಯನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಅಂತಹ ನಂದಿತಾ ಶೇಷ ದೇವಾದಿ ವೃಂದಂ ಸದಾ, ಅದರಿಂದಾಗಿ ಅವರು ಯಾವಾಗಲೂ ಕೂಡ ಸಂತೋಷವಾಗಿ ಇದ್ದಾರೆ. ಅಶೇಷ ನಂದಿತ ಅಶೇಷ ದೇವ, ಸಂತೋಷದಿಂದಾಗಿ ಅಶೇಷ ಅಂದ್ರೆ ಎಲ್ಲ ದೇವ ಅಂದ್ರೆ ದೇವತೆಗಳು, ಆದಿ ವೃಂದಂ ದೇವತೆಗಳೇ ಮೊದಲಾದಂತಹ ಎಲ್ಲರಿಗೂ, ಗಂಧರ್ವ, ಕಿನ್ನರ, ಕಿಂಪುರುಷ, ಮನುಷ್ಯರು, ಹೀಗೆ ಅವರವರಿಗೆ ಅವರವರ ಸ್ಥಾನದಲ್ಲಿ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಒಂದೊಂದು ಸ್ಥಾನವನ್ನು ಪರಮಾತ್ಮ ಕೊಟ್ಟಿರ್ತಾನೆ, ಉನ್ನತಿಯನ್ನು. ಅದರಿಂದಾಗಿ ಎಲ್ಲರನ್ನೂ ಕೂಡ ಸಂತೋಷ ಮಾಡುವಂತಹ ಪರಮಾತ್ಮನನ್ನು ನಾವು ಪ್ರೀತಿಗೊಳಿಸೋಣ ಅಂತ ಹೇಳ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟು. ಸದಾನಂದ ದೇವೇ ಮತಿಂ ಸಂದದಾನಾಹ ನಂದಿನಃ ಅಂತ. ಅಂದರೆ ಆನಂದ ಸ್ವರೂಪಿ ಪರಮಾತ್ಮ, ದುಃಖದ ಸ್ಪರ್ಶವೇ ಇಲ್ಲದೆ ಇರುವಂತಹ ಆನಂದ ಸ್ವರೂಪಿಯಾದಂತಹ ಪರಮಾತ್ಮ, ಅವನನ್ನು ನಾವು ನಿರಂತರವಾಗಿ ಧ್ಯಾನ ಮಾಡ್ತಾ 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 ನಾವು ಕೂಡ ನಮ್ಮ ಯೋಗ್ಯತೆಗೆ ಅನುಸಾರವಾದಂತಹ ಆನಂದವನ್ನು ಪಡೆದಿದ್ದೇವೆ ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಅಂತಹ ನಮ್ಮ ಹೆಸರೇ ಆನಂದ ನಂದಿತೀರ್ಥ, ಆನಂದ ತೀರ್ಥ ಅಂತ ಅಂತ ಆನಂದ ತೀರ್ಥ ಅಂತ ಶ್ರೇಷ್ಠ ಹೆಸರುಳ್ಳಂತಹ ನಾವು ಮಂದಹಾಸಾರುಣ ಅಪಾಂಗದತ್ತೋನ್ನತಿಂ, ತನ್ನ ಮಂದಹಾಸದಿಂದ ಕೂಡಿದ ಕೆಂಪಾದಂತಹ ಕಣ್ಣುಗಳು, ಅದನ್ನು ಕಡೆಗಣ್ಣಿನ ನೋಟದಿಂದಾಗಿಯೇನೆ ಎಲ್ಲ ದೇವಾನುದೇವತೆಗಳಿಗೆ ಅವರವರ ಉನ್ನತಿಯನ್ನು, ಅವರವರಿಗೆ ಯೋಗ್ಯವಾದಂತಹ ಸ್ಥಾನವನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಅದರಿಂದಾಗಿ ನಂದಿತಾ ಶೇಷ ದೇವಾದಿ ವೃಂದಂ ಸದಾ, ಆ ರೀತಿಯಾಗಿ ಕೇವಲ ತನ್ನ ಕಡೆಗಣ್ಣಿನ ನೋಟದಿಂದಾಗಿ ಸಕಲ ದೇವಾನುದೇವತೆಗಳಿಗೆ ಅವರವರಿಗೆ ಯೋಗ್ಯವಾದಂತಹ ಸ್ಥಾನವನ್ನು ಕೊಟ್ಟು ಅವರಿಗೆ ವಿಶೇಷವಾದಂತಹ ಆನಂದವನ್ನು, ನಂದಿತ ಅಶೇಷ ದೇವಾದಿ ವೃಂದಂ, ಎಲ್ಲ ದೇವಾನುದೇವತೆಗಳಿಗೂ ಕೂಡ ವಿಶೇಷವಾದಂತಹ ಆನಂದವನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಹೀಗೆ ಅವರಿಗೆ ವಿಶೇಷವಾದಂತಹ ಆನಂದವನ್ನು ಕೊಟ್ಟು ದೇವತಾ ಮಂಡಲ ಅಖಂಡ ಮಂಡನಂ, ಆ ದೇವತೆಗಳ ಮಂಡಲ ಅಂದ್ರೆ ಗುಂಪು ಅಂತ, ಆ ಸಮಸ್ತ ದೇವಾನುದೇವತೆಗಳ ಗುಂಪಿಗೇನೆ ಪರಮಾತ್ಮ ಏನಾಗಿದ್ದಾನೆ, ಒಳ್ಳೆ ಅಲಂಕಾರಪ್ರಾಯನಾಗಿದ್ದಾನೆ. ದೇವತೆಗಳ ಗುಂಪಿಗೆ ಅಲಂಕಾರಪ್ರಾಯನಾದಂತಹ ಪರಮಾತ್ಮ, ವಾಸುದೇವ ರೂಪಿಯಾದಂತಹ ಮೋಕ್ಷವನ್ನೇ ಕೊಡುವಂತಹ ವಾಸುದೇವ ರೂಪಿಯಾದಂತಹ ಪರಮಾತ್ಮ, ಅಂತಹ ಪರಮಾತ್ಮನನ್ನು ನಾವೆಲ್ಲರೂ ಕೂಡ ಪ್ರೀಣಯಾಮಹ, ಪ್ರೀತಿಗೊಳಿಸೋಣ. ಅಂದರೆ ಆ ಪರಮಾತ್ಮ ಯಾವ ರೀತಿಯಾಗಿ ಶ್ರುತಿಗಳಲ್ಲಿ ಸ್ಮೃತಿಗಳಲ್ಲಿ ನಮಗೆ ಯಾವ ರೀತಿ ಇರಬೇಕು ಅಂತ ಆಜ್ಞೆಯನ್ನು ಮಾಡಿದ್ದಾನೋ ಅವನ ಆಜ್ಞೆಗೆ ಅನುಸಾರವಾಗಿ ನಡೆದುಕೊಂಡು ಆ ಪರಮಾತ್ಮನಿಗೆ ಪ್ರೀತಿಯನ್ನು ಗೊಳಿಸೋಣ ಅಂತ ಆಚಾರ್ಯರು ಈ ಒಂದು ಎಂಟನೇ ಸ್ತೋತ್ರದಲ್ಲಿ ಹೇಳಿದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.